ಹಾಯ್ ಎಲ್ರಿಗೂ ನಮಸ್ತೆ, welcome back. ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಆಸೆ ಸಂಚಿಕೆಯ ಒಂದು ಶುಕ್ರವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ನೋಡೋಣ. ಮೊದಲಿಗೆ ಶ್ರುತಿ ಅವ್ರ ಮನೆಯವರೆಲ್ಲ ರೆಡಿಯಾಗಿ ಶ್ರುತಿ ಗೊತ್ತಿಲ್ಲದೇನೆ ಹೆಣ್ಣು ನೋಡಕ್ ಹೋಗ್ತಾ ಇರ್ತಾರೆ. ಅಂದ್ರೆ ಶ್ರುತಿಗೆ ಗಂಡು ನೋಡೋಣ ಅಂತ ಹೋಗ್ತಾ ಇರ್ತಾರೆ ಅವ್ರ ಫ್ರೆಂಡ್ ಮನೆಗೆ. ಸೊ ಹೋಗಿರ್ತಾರೆ. ಅವನೊಬ್ಬ ದೊಡ್ಡ ರೌಡಿ ಆಗಿರ್ತಾನೆ. ಸೊ ಅವನ್ ಸುತ್ತಮುತ್ತ ಬರೀ ರೌಡಿಗಳೇ ಇರ್ತಾರೆ. ಸೊ ಅಲ್ಲಿಗೆ ಶ್ರುತಿ ಮತ್ತು ಅವ್ರ ತಂದೆ ತಾಯಿ ಎಲ್ಲ ಸೇರಿ ಹೋಗ್ತಾರೆ. ಹೋದ್ಮೇಲೆ ಅಲ್ಲಿ ಗೊತ್ತಾಗುತ್ತೆ ಶ್ರುತಿಗೆ ಇಲ್ಲಿ ಪೂಜೆ ಇದೆ ಅಂತ ಕರ್ಕೊಂಡ್ ಬಂದಿರ್ತಾರೆ. ಅಲ್ಲಿ ನೋಡಿದ್ರೆ ಯಾರು ಇರೋಲ್ಲ. ಸೊ ಅವಾಗ ಇವ್ರು ಯಾರು ಗೊತ್ತಾಯ್ತಾ ನಿಮ್ಗೆ ಶ್ರುತಿ ಅಂತ ಕೇಳ್ತಾನೆ ಅವರಪ್ಪ. ಇಲ್ಲ ಗೊತ್ತಾಗಿಲ್ಲ, ನಾನಮ್ಮ ಅಂಕಲ್ ನೀ ಚಿಕ್ಕ ವಯಸ್ಸಿದ್ದಾಗ ನಮ್ಮ ಮನೆಗೆ ಬರ್ತಿದ್ದಲ್ಲ ಅಂತಾರೆ. ಇಲ್ಲ ಅಂಕಲ್ ಗೊತ್ತಾಗ್ತಾ ಇಲ್ಲ ಅಂತ. ಸರಿ ಹೋಗ್ಲಿ ಬಿಡಮ್ಮ, ಅಷ್ಟು ವರ್ಷದ ಹೆಂಗ್ ನೆನಪಿರುತ್ತೆ ಅಲ್ವಾ, ಬನ್ನಿ ಬನ್ನಿ ಒಳಗಡೆ ಕುತ್ಕೊಳ್ಳಿ, ಕುತ್ಕೊಂಡು ಮಾತಾಡೋಣ ಅಂತ ಅವ್ರಿಗೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಸೊ ಎಲ್ರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವಾಗ ಎಷ್ಟು ದೊಡ್ಡೋಳಾಗಿದೀಯಮ್ಮ, ಎಷ್ಟು ಚಂದ ಆಗಿದೀಯಮ್ಮ ಅಂತ ಹೇಳ್ತಾನೆ ಅಯ್ಯಪ್ಪ. ಅವಾಗ ಅವರು ಕೂಡ ಹೇಳ್ತಾರೆ, ಒಳ್ಳೇದಾಯ್ತು ನಿಮ್ ಸಂಬಂಧ ಬೆಳ್ಸಕ್ ನಮ್ಗೆ ಹಂಗೆ ಅಂತ ಹೇಳ್ತಾರೆ. ಅವಾಗ ಶ್ರುತಿಗೆ ಶಾಕ್ ಆಗುತ್ತೆ. ಅವಾಗ ಅವ್ರ ಮಗನಿಗೆ ಕರೆಸ್ತಾರೆ, ರಾಜ್ ರಾಜ್ ಅಂತ ಕೂಗ್ತಾನೆ. ಅವಾಗ ಬರ್ತಾನೆ, ಅವನೊಂದು ಪ್ಯಾಲಿ ತರ ಇರ್ತಾನೆ, ಒಂಥರ ಮೆಂಟಲ್ ತರ ಆಡ್ತಾ ಇರ್ತಾನೆ. ಬರ್ತಾನೆ ಅವನು, ಏನಪ್ಪ ಏನಪ್ಪ ಅಂತ. ಅವಳು ನೋಡ್ಬಿಟ್ಟು, ಓ ಸೋ ಕ್ಯೂಟ್ ಸೋ ಬ್ಯೂಟಿಫುಲ್ ಹುಡುಗಿ ಅಲ್ವಾ ಅಂತ ಹೇಳ್ತಾರೆ. ಓ ನಾನ್ ನಿಮ್ಗೆ ನೆನಪಿದೀನಿ ಆ ಚೈಲ್ಡ್ಹುಡ್ ಫ್ರೆಂಡು ಅಂತ. ಅಯ್ಯ ನೆನಪಾಗ್ತಾ ಇಲ್ಲ ಅಂತ. ಓ ಅವಳಿಗೆ ನೆನಪಾಗ್ತಾ ಇಲ್ಲ, ಇರ್ಲಿ ಬಿಡು ಪರವಾಗಿಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲಿ ಅವ್ರ ಸಂಭಾಷಣೆ ನಡೀತಾ ಇರುತ್ತೆ. ಇನ್ನ ಈ ಕಡೆ ಬಂದ್ರೆ ಶಾಂತ ಮನೆಯಲ್ಲೂ ಕೂಡ ಹುಡುಗನ್ ನೋಡೋ ಕಾರ್ಯಕ್ರಮ ತುಂಬಾನೇ ಜೋರಾಗಿ ನಡೀತಾ ಇರುತ್ತೆ. ಸೊ ಅಲ್ಲಿಗೆ ಶಾಂತ ನೋಡಕ್ಕೆ ಸರೋಜ ಬರ್ತಾಳೆ, ಅವ್ರ ಫ್ರೆಂಡು ಬಂದ್ಬಿಟ್ಟು ಏನೇ ಮಾಡ್ತಿದ್ಯಾ ಶಾಂತ ಅಂತ ಕೇಳ್ತಾಳೆ. ಬಾರೆ ಎಷ್ಟೊತ್ತೆ ನೀ ಬರೋದು ಅಂತ ಹೇಳ್ತಾಳೆ. ನೀನೇ ಈ ಮದುಮಗಳ ತರ ನೀನೇ ರೆಡಿ ಆಗ್ಬಿಟ್ಟಿದ್ಯಾ, ಹುಡುಗಿನ ಅಮ್ಮ ತಕ್ಕಣೆ ನೀನು ಇಷ್ಟೊಂದು ರೆಡಿ ಆಗಿದ್ಯಾ, ನಿನ್ನೆನೆ ಹುಡುಗಿ ಅನ್ಕೊಂಡ್ಬಿಡ್ತಾರೆ ಅಂತ. ಏ ಬಾರೆ ನಾನೆಲ್ಲಿ ರೆಡಿ ಆಗಿದ್ದೀನಿ ಅಂತ ಅವಳು ಕರ್ಕೊಂಡೋಗಿ, ಬಾ ಕೆಲಸ ಇದೆ ಇಷ್ಟು ಲೇಟಾಗಿ ಬಂದಿದೀಯಲ್ಲ ಅಂತ. ಮೀನಾ ಎಲ್ಲ ನೋಡ್ಕೋತಾಳೆ ಬಾರೆ ಅಂತ. ಓ ಅವಳು ಒಂದ್ ಮಾಡಂದ್ರೆ ಒಂದ್ ಮಾಡಿರ್ತಾಳೆ ಅಂತ ಶಾಂತ ಹೇಳ್ತಾಳೆ. ಸರಿ ನೋಡಂಬ ಏನೇನ್ ಮಾಡ್ತಿದ್ದಾಳೆ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾ ಇರ್ತಾರೆ. ಸೊ ಮೀನಾ ಈರುಳ್ಳಿ ಒಂದು ಆಲೂಗೆಡ್ಡೆ ಒಂದು ಎಲ್ಲಾನು ಬಜ್ಜಿ ಮಾಡ್ಲಿಕ್ಕೆ ಎತ್ತಿ ಒಂದು ರೆಡಿ ಮಾಡ್ಕೋತಾ ಇರ್ತಾಳೆ. ಅವಾಗ ಶಾಂತ ಏನೇ ಮಾಡ್ತಿದ್ಯಾ, ಒರ್ಸು ನೆಲ ಒರೆಸಿ ಗೂಡ್ಸ್ದ ಅಂತ. ನೋಡಿದ್ರೆ ಕಾಣ್ತಾ ಇಲ್ವಾ ಅತ್ತೆ ಅಂತ ಹೇಳ್ತಾರೆ. ಏನೇ ನೀನು ಇಷ್ಟೊಂದೆಲ್ಲ ಮಾತಾಡ್ತೀಯಾ ಅಂತ, ಏನ್ ಮಾಡ್ತಾ ಇದೀಯಾ, ಈರುಳ್ಳಿ ಹೆಚ್ಚಿಬಿಟ್ಟು ಇವಾಗ ಈರುಳ್ಳಿ ಹೆಚ್ಚ್ತಾ ಇದೀಯಾ ಅಂತ ಹೇಳ್ತಾಳೆ. ಅವಳು ಸುಮ್ನೆನೆ ಇರ್ತಾಳೆ. ಅವಾಗ ಏನೇ ನಾನು ಮಾತಾಡಿದ್ರು ನಿಂಗೆ ಬೆಲೆನೇ ಇಲ್ವಲ್ಲ, ಸುಮ್ನೆನೇ ಇದೆಯಲ್ಲ ಅಂತ ಹೇಳ್ತಾಳೆ. ಅವಾಗ ಸರೋಜ ಅವ್ಳ ಮುಖ ಮುಖ ನೋಡ್ತಾ ಇರ್ತಾರೆ. ಸರಿ ಬೇಗ ರೆಡಿ ಮಾಡು, ಅವ್ರು ಬರೋ ಹೊತ್ತಾಯ್ತು ಅಂತ ಹೇಳಿ, ಬಾರೆ ನಾವು ಅವೆಲ್ಲ ಸೋಫಾ ಎಲ್ಲ ಸರಿ ಮಾಡೋಣ ಅಂತ. ಏ ಅವನೇನಕ್ಕೆ ಸರಿ ಮಾಡ್ತೀಯ ಬಾರೆ, ಅವು ಕರೆಕ್ಟಾಗೇ ಇದಾವಲ್ಲ ಅಂತ ಸರೋಜ ಹೇಳ್ತಾಳೆ. ಇಲ್ಲ ಕಣೆ ನಿನ್ ಗೊತ್ತಾಗಲ್ಲ, ಬಾ ಸರಿ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಅವಾಗ ರೋಹಿಣಿನ ಬಾಗ್ಲ ಬಡಿತಾಳೆ. ಸೊ ರೋಹಿಣಿ ಮನೋಜ ಬರ್ರೋ ಬರ್ರೋ ಅಂತ. ಸರಿ ಅವರಿಬ್ರು ಬರ್ತಾರೆ. ಎಷ್ಟು ಚಂದ ಕಾಣ್ತಿದೀಯಮ್ಮ ಈ ಸೀರೆಯಲ್ಲಿ ಅಂತ ರೋಹಿಣಿಗೆ ಹೊಗಳ್ತಾಳೆ. ಅವಾಗ ಮನೋಜ ಹೇಳ್ತಾನೆ, ಏನಮ್ಮ ಇಷ್ಟು ದೊಡ್ಡ ಸಂಬಂಧ ಬೇಕಿತ್ತ ಅಮ್ಮ ನಮ್ಗೆ, ಅವನೊಬ್ಬ ಅಡಿಗೆ ಅಷ್ಟ್ರಲ್ಲ, ಒಂದ್ ಯಾವ್ದಾದ್ರು ಮಿಡಲ್ ಕ್ಲಾಸ್ ಹುಡುಗಿನ ಮಾಡ್ಬೋದಿತ್ತಲ್ಲ, ಯಾಕೆ ಇಷ್ಟು ದೊಡ್ಡ ಮನ್ತನ ನೀನ್ ನೋಡಿದ್ಯಾ ಅಂತ, ನಮ್ಗೆ ಸೆಟ್ ಆಗುತ್ತಾ ಅಂತ. ಏ ಸುಮ್ನಿರೋ ನಿನಗೆ ಗೊತ್ತಾಗಲ್ಲ ಅಂತ. ಅವಾಗ ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಓ ಅಣ್ತಮ್ಮ ಅಂದ್ರೆ ಹಿಂಗಿರ್ಬೇಕು ನೋಡು, ಒಬ್ಬ ಏಳ್ಗೆ ಆಗ್ತಾ ಇದ್ದಾನೆ, ಒಬ್ಬ ದೊಡ್ಡ ವ್ಯಕ್ತಿ ಆಗ್ತಾ ಇದ್ದಾನೆ ಅಂದ್ರೆ ಸಹಿಸ್ಕೊಳಕ್ ಆಗಲ್ಲ, ಈ ಮನೋಜ್ನಂತ ಪೆಂಗೆ ನನ್ನ ಮಗ ಇದ್ರೆ ಎಲ್ಲರೂ ಹಾಳಾಗೋದೆ, ನಿನಗ್ ಬುದ್ಧಿ ಇಲ್ಲ ಬಿಡು ಅಂತ ಹೇಳ್ತಾನೆ. ಅವಾಗ ನಾನು ಮೂರು ಎತ್ತಿದ್ದೀನಲ್ಲ, ಮೂರು ನನಗೆ ಒಂದೊಂದು ಮುತ್ತು ಅಂತಾಳೆ ಅವಳು ಶಾಂತ. ಅದ್ರಲ್ಲೂ ಮನೋಜ ತುಂಬಾನೇ ಇದ್ ಮಾಡ್ತಾನೆ, ಹಂಗೆ ಹಿಂಗೆ ಅಂತ ಶಾಂತನು ಹೇಳ್ತಾ ಇರ್ತಾನೆ. ಸರಿ ಬರೀ ನಿಮ್ ಮಾತೇ ಆಯ್ತು, ಬನ್ನಿ ರೆಡಿ ಮಾಡ್ಕೊಳ್ಳೋಣ ಬೇಗ, ಸೋಫಾ ರೆಡಿ ಮಾಡೋಣ ಬಾರೆ ಅಂತ ಹೇಳ್ತಾರೆ. ಅವಾಗ ಸರೋಜ ಯಾಕೆ ಇನ್ನೂ ಬರ್ಲೇ ಇಲ್ವಲ್ಲೇ ಇವರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವರು ಬರ್ತಾರೆ. ಬಂದ್ಬಿಟ್ಟು ಶಾಂತ ಶಾಂತ ಅಂತಾರೆ. ಓ ಬಾರೆ ಬಾರೆ ಬಾರೆ, ನೀನೇ ಒತ್ಸಲ ಬಾ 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 ಅಂತಾರೆ. ಸರಿ ಎಲ್ಲರೂ ಬರ್ತಾರೆ. ಬಂದ್ಬಿಟ್ಟು ಕೂತ್ಕೋತಾರೆ, ಬನ್ನಿ ಕೂತ್ಕೋ ಬನ್ನಿ ಅಂತ. ಅವರು ಹಣ್ಣು ಎಲ್ಲ ತಂದಿರ್ತಾರೆ. ಯಾಕೆ ಇದೆಲ್ಲ ತಗೊಂಬಂದೆ ಅಂತ. ಇರ್ಲಿ ಬಾರೆ ಏನಾಗಲ್ಲ ಅಂತ ಹೇಳಿದ್ವಿ. ಸರಿ ಎಲ್ಲರೂ ಕೂತ್ಕೋತಾರೆ. ಸೊ ರೋಹಿಣಿನೂ ಬರ್ತಾಳೆ, ಅವರು ಗಂಡ ಹೆಂಡತಿ, ಇವ್ರ ಗಂಡ ಹೆಂಡತಿ, ಸರೋಜ ಮತ್ತೆ ಶಾಂತ ಎಲ್ಲರೂ ಕೂತ್ಕೊಂಡಿರ್ತಾರೆ. ಅವರು ಮೂರ್ ಜನ ಬರ್ತಾರೆ. ಸೊ ಅವರು ಕೂತ್ಕೋತಾರೆ. ಕೂತ್ಕೊಂಡ್ಬಿಟ್ಟು ಏನೇ ಶಾಂತ, ಮೂರ್ ಜನ ಗಂಡ್ಮಕ್ಳು, ನಿನ್ ಸೊಸೆ ಬಂದ್ರು, ಇನ್ನು ಎಷ್ಟು ಚೆನ್ನಾಗಿದೀಯ ನೀನು, ಎಷ್ಟು ಒಂದು ಲೇಡಿ ಇದ್ದಂಗಿದೀಯ ನೀನು, ಇನ್ನೂ ಹುಡುಗಿ ಇದ್ದಂಗಿದೀಯಲ್ಲ ಅಂತ ಅವಳು ನಾಚ್ಕೋತಾ ಇರ್ತಾಳೆ. ಓ ಹೌದೌದು, ಓಳು ಓಳು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅವಾಗ ಒಬ್ರೊಬ್ರು ಮಾತಾಡ್ತಾ ಇರ್ತಾರೆ. ಅವಾಗ ಮತ್ತೆ ಇವ್ರು ಯಾರು, ಮನೋಜ ಯಾರು, ಅವ್ರು ಯಾರು ಅಂತ ಕೇಳ್ತಾ ಇರ್ತಾರೆ. ಅವಾಗ ಹೇಳ್ತಾನೆ, ಇವ್ನು ನಮ್ಮ ಮನೋಜ, ಇವಳು ನಮ್ ದೊಡ್ಡ ಸೊಸೆ ಅಂತ. ಇವ್ನು ಮನೋಜ ಏನ್ ಮಾಡ್ತೀಯಪ್ಪ ಕೆಲಸ ಅಂತ ಅವ್ರು ಕೇಳ್ತಾರೆ. ಅವಾಗ ಮನೋಜ ಕಾರ್ ಶೋರೂಮ್ ಅಲ್ಲಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಶಾಂತ ಕಾರ್ ಶೋರೂಮ್ ಏಜೆನ್ಸಿ ಇದೆ ನಮ್ದೇ, ಅವ್ನು ಅದಕ್ಕೆಲ್ಲ ಓನರು, ಅವನೇ ನಡ್ಸ್ಕೊಡ್ತಾನೆ ಅಂತ. ಇವಳು ನನ್ನ ದೊಡ್ಡ ಸೊಸೆ, beauty parlour owner, beauty parlour ಇಟ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಓ ಹೌದಾ, ಒಳ್ಳೇದು ಒಳ್ಳೇದು ಅಂತ ಹೇಳ್ತಾರೆ. ಓ ಇನ್ನೂ ಹಾಗೆ ಇದೀ ಕಣೆ ಶಾಂತ ನೀನು, ಒಳ್ಳೆ ಇದು ಹೆಂಗಾಗಿ ಅಂತ ಅವ್ರು ಹೊಗಳ್ತಾ ಇರ್ತಾರೆ. ಅವಾಗ ಏ ಚೂ ಚೂ ತು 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 ಅಂತ ಹೊಗಳ್ಬಿಡ್ತಾನೆ ಇವನು ಸೂರ್ಯ. ಯಾಕೆ ಏನಾಯ್ತು ಅಂತ ಕೇಳ್ತಾರೆ ಎಲ್ರು. ಇಲ್ಲ, ನಮ್ಮ ಫ್ರೆಂಡ್ಸ್ ಒಂದು ಮೆಸೇಜ್ ಹಾಕಿದ್ರು, ನಮ್ದು ಒಂದು ಸಂಘಕ್ಕೆ ಏನಾದ್ರೂ ಹೆಸರು ಹೇಳು ಅಂತ, ಅದಕ್ಕೆ ಚೀತು ಸಂಘ ಅಂತ ಹೇಳ್ತಾ ಇದ್ದೆ ಅಂತ. ಏ ಅವ್ನ್ ಬಿಡಿ ಹಂಗೆ ಮಾತಾಡೋ ತಮಾಷೆಗೆ ಅಂತ. ಅವಾಗ ಸರೋಜ ಹೇಳ್ತಾರೆ, ಸುಮ್ನಿರಪ್ಪ ಸೂರ್ಯ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಸುಮ್ನಿರ್ತಾರೆ. ಇವ್ರು ಯಾರು ಗೊತ್ತಾಗ್ಲಿಲ್ವಲ್ಲ ಅಂತ ಹೇಳ್ತಾರೆ. ಅವಾಗ ನನ್ನ ಇನ್ನೊಬ್ಬ ಮಗ ಮತ್ತು ಸೊಸೆ ಅಂತ ಹೇಳ್ತಾರೆ. ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಇವ್ರದ್ದೇ ಬೇಜಾನ್ ಕಾರ್ ಇದೆ, ಬಿಸ್ನೆಸ್ ಇದೆ ಅಂತ ಹೇಳ್ತಾರೆ. ಕಾರೆಲ್ಲ ನಡ್ಸ್ಕೊಂಡು ಹೋಗ್ತಾನೆ, ಹಾಗೇನೆ ಕಾರನ್ನು ಒಂದು ಮೇಂಟೈನ್ ಮಾಡ್ತಾನೆ ಅಂತ ಹೇಳ್ತಾರೆ. ಓ ಹೌದಾ ಹೌದಾ ಅಂತ ಖುಷಿ ಆಗ್ತಾರೆ. ಸೊ ಅವಾಗ ಸರೋಜ ನನ್ ಪರಿಚಯ ಮಾಡ್ಸಲ್ವೇನೆ ಅಂತ. ಓ ಇವಳು ನಮ್ ಫ್ರೆಂಡ್ ಕಣೆ, ನೀನು ಹೇಗೆ ಕಾಲೇಜು ಸ್ಕೂಲ್ ಫ್ರೆಂಡ್ ಅಲ್ವಾ, ಅದೇ ತರ ಈಗ ನನ್ಗೆ ಇವಳು ಬೆಸ್ಟ್ ಫ್ರೆಂಡು ಅಂತ ಶಾಂತ ಹೇಳ್ತಾಳೆ. ಓ ಹೌದಾ, ಓಕೆ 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 ಅಂತ ಎಲ್ಲರೂ ಕೂತ್ಕೊಂಡಿರ್ತಾರೆ. ಸರಿ ಮಾತಾಡ್ತಾ ಮಾತಾಡ್ತಾ ನಡೀತಾ ಇರುತ್ತೆ. ಸೊ ಅಲ್ಲಿ ಇಲ್ಲಿ ಇವ್ರದ್ದು ತೋರಿಸ್ತಾನೆ. ನೆಕ್ಸ್ಟ್ ಈ ಕಡೆ ಏನ್ ಮಾಡ್ತಾ ಇರ್ತಾರೆ, ಶ್ರುತಿ ಮತ್ತು ಅವರು ಏನ್ ಮನೆ ತನ ನೋಡಕ್ ಹೋಗಿರ್ತಾರಲ್ವಾ, ಸೊ ಅಲ್ಲಿ ಏನ್ ನಡೀತಾ ಇರುತ್ತೆ ಅಂದ್ರೆ ಇವರು ಶ್ರುತಿಗೆ ಪರಿಚಯ ಮಾಡಿಸ್ಕೊಡ್ತಾ ಇರ್ತಾರೆ, ಇವ್ರು ನನ್ನ ಮಗ ರಾಜೇಶ ಅಂತ. ಸೊ ಅವಾಗ ಇವ್ರನ್ನ ಮಾತಾಡಕ್ ಬಿಡೋಣ ಇಬ್ರು ಅಂತ ಹೇಳಿ, ಹೋಗಿ ನೀವು ಮಾತಾಡ್ಕೊಂಡ್ ಬರೋಗ್ರಿ ಇಬ್ರು ಅಂತ ಹೇಳಿ ಶ್ರುತಿನ ಮತ್ತು ಅವ್ನ ರಾಜೇಶನ ಇಬ್ರು ಸೇರಿ ಮೇಲ್ಗಡೆ ಹೋಗ್ತಾರೆ. ಸೊ ಇಬ್ರು ಅಲ್ಲಿ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಸೊ ಅವಾಗ ನೀವು ತುಂಬಾನೇ ಚೆನ್ನಾಗಿದ್ದೀರಲ್ವಾ, ನಿನ್ ನೋಡ್ಬಿಟ್ರೆ ನಂಗೆ ಮದ್ವೆ ಆಸೆನೇ ಇರ್ಲಿಲ್ಲ, ಮದ್ವೆ ಮಾಡ್ಕೋಬೇಕಂತ ಅನ್ಸಿರ್ಲೇ ಇಲ್ಲ, ಆದ್ರೆ ನಿನ್ ಬ್ಯೂಟಿ ನೀನ್ ನೋಡಿದ್ಮೇಲೆ ನಂಗೆ ನಿನ್ನೇ ಮದ್ವೆ ಆಗ್ಬೇಕಂತ ಅನಿಸ್ತಿದೆ ಅಂತ ಹೇಳ್ತಾರೆ. ಅವಾಗ ಶ್ರುತಿ ಹೇಳ್ತಾಳೆ, ಈ ನಾನು ಇಲ್ಲಿ ನಿಮ್ಗೆ ಹೆಣ್ಣು ನೋಡಕ್ ಬಂದಿಲ್ಲ, ನಿಮ್ಮನೆ ಪೂಜೆ ಇದೆ ಅಂತ ನಂಗೆ ಕರ್ಕೊಂಬಂದ್ರು ಅಂತ. ಬೇಡ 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 ಅದೆಲ್ಲ ಹೇಳ್ಬೇಡಿ, ನಿಮ್ಗೆ ಸರ್ಪ್ರೈಸ್ ಆಗಿ ಕರ್ಕೊಂಬಂದಿದ್ದಾರೆ, ನಿಮ್ಗೆ ಹಾಗೆ ಸರ್ಪ್ರೈಸ್ ಒಂದು ಗಿಫ್ಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಅವನು ಗಿಫ್ಟ್ ತರಕ್ ಒಳಗೆ ಹೋಗಿ ಗಾಬರಿಯಾಗಿ ನಿಂತ್ಕೊಂಡಿರ್ತಾರೆ. ಗಿಫ್ಟ್ ತಗೊಂಡ್ ಬರ್ತಾನೆ. ಇದನ್ನ ಓಪನ್ ಮಾಡಿ ಅಂತ. ಇಲ್ಲ ಇಲ್ಲ ನೀವೇ ಓಪನ್ ಮಾಡಿ ಅಂತಾಳೆ ಶ್ರುತಿ. ಅವನು ಇಲ್ಲ ನೀವೇ ಮಾಡಿ ಅಂತ ಹೇಳಿ ಅವಳ ಕಡೆಯಿಂದನೇ ಮಾಡಿಸ್ತಾನೆ. ಆದ್ರೆ ಅದನ್ನ ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಗನ್ ಇರುತ್ತೆ. ಸೊ ಅದನ್ನ ನೋಡಿ ಭಯ ಪಟ್ಕೋತಾಳೆ ಶ್ರುತಿ. ಅಲ್ಲಿಗೆ ಇವ್ರನ್ನ ನಿಲ್ಸಿರ್ತಾರೆ. ಸೊ ಈ ಕಡೆ ಏನ್ ಮಾಡ್ತಾರೆ, ಮತ್ತೆ ಸೂರ್ಯನ ಮನೇಲಿ ಅಲ್ಲಿಂದ ಶುರು ಮಾಡ್ತಾರೆ. ಅಲ್ಲಿ ರವಿ ಬರ್ತಾನೆ. ರವಿ ಬಂದು ನೀವು ನೋಡಕ್ ಬಂದಿದ್ದೀರಲ್ವಾ, ಇವನೇ ನನ್ನ ಮಗ ಅಂತ ಹೇಳ್ತಾಳೆ ಶಾಂತ. ಸರಿ ಕೂತ್ಕೋ ಅಂತ ಹೇಳಿ ಕೂತ್ಕೋತಾನೆ ಅವನು. ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವನು ಓನ್ ಕ್ಯಾಟ್ರಿಂಗ್ ಈಗ ಮಾಡ್ತಾ ಇದ್ದಾನೆ, ಅದೇ ತರ ಶೆಫ್ ಮಾಡ್ತಾನೆ, ಹಾಗೇನೆ ಮುಂದೆ ಒಂದು ದೊಡ್ಡ ರೆಸ್ಟೋರೆಂಟ್ ಓನರ್ ಆಗ್ಬೇಕಂತ ಅನ್ಕೊಂಡಿದ್ದಾನೆ, ಒಂದು ಬಿಸ್ನೆಸ್ ಮಾಡ್ಬೇಕು ಅಂತಾನೆ, ಅದನ್ನು ಕೂಡ ಮಾಡ್ತಾನೆ ಅಂತ ಹೇಳ್ತಾರೆ. ಓ ಹೌದಾ, ಒಳ್ಳೇದಾಯ್ತು ಒಳ್ಳೇದಾಯ್ತು ಅಂತ ಹೇಳ್ತಾರೆ. ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಅಲ್ಲೇ ಸಂಚಿಕೆಯನ್ನ ಮುಕ್ತಾಯ ಮಾಡ್ತಾರೆ. ಅಲ್ಲಿಗೆ ಇವತ್ತಿನ ಶುಕ್ರವಾರದ ಸಂಚಿಕೆ ಎಂಡ್ ಆಗುತ್ತೆ.